ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಸುಲಭವಾಗಿ ಮಾಡಿಕೊಳ್ಳಬಹುದಾದಂಥ ರವೆ ವಾಂಗಿ ಭಾತ್ನ ನಾನು ಇವತ್ತು ರೆಸಿಪಿ ತಂದಿದ್ದೀನಿ. ಮಾಡೋ ವಿಧಾನ ಸಂಪೂರ್ಣವಾಗಿ ತೋರಿಸಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಮುಂದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಮೊದಲೇ ನಿಮಗೆ ತಲುಪುತ್ತೆ, ನಿಮ್ಮ ಸಪೋರ್ಟ್ ಕೂಡ ನನಗೆ ಸಿಗುತ್ತೆ ಅಂತ ತಿಳಿಸ್ತಾ ನಾನು ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಬನ್ನಿ, ವಿಡಿಯೋ ಕಂಟಿನ್ಯೂ ಆಗುತ್ತೆ. ಸ್ನೇಹಿತರೆ, ನಾನು 2 ಗ್ಲಾಸ್ ಅಳತೆಯ ರವೆ, ಉಪ್ಪಿಟ್ಟು ರವೆಯನ್ನು ತೊಗೊಂಡಿದ್ದೀನಿ. ಬನ್ಸಿ ರವೆಯಲ್ಲಿ ಬೇಕಾದ್ರೂ ಮಾಡ್ಬೋದು, ಉಪ್ಪಿಟ್ಟು ರವೆಯಲ್ಲಿ ಬೇಕಾದ್ರೂ ಮಾಡ್ಬೋದು. ನಾನು ಇದಕ್ಕೆ ತುಪ್ಪ ಹಾಕಿ ಮತ್ತು ಜೀರಿಗೆಯನ್ನು ಹಾಕಿ, ಸ್ವಲ್ಪ ಜೀರಿಗೆ, 1.5 ಸ್ಪೂನಷ್ಟು ತುಪ್ಪ ಹಾಕಿ ಮೀಡಿಯಮ್ ಫ್ಲೇಮಲ್ಲಿ ಹುರಿದಿಟ್ಕೊಂಡಿದ್ದೀನಿ. ಎಲ್ಲೂ ಅಡಿ ಹತ್ತಿಸ್ಬೇಡಿ. ನಾನು ಹಿಂದಿನ ವೀಡಿಯೋಲಿ ಇದನ್ನು ಅಪ್ಲೋಡ್ ಸಹ ಮಾಡಿದ್ದೀನಿ. ನಾನು ಹಿಂದೆ ಈಗ 3-4 ದಿನದ ಹಿಂದೆ ಅವರೆಕಾಳು ಉಪ್ಪಿಟ್ಟು ಮಾಡೋದನ್ನು ಅಪ್ಲೋಡ್ ಮಾಡಿದೆ. ಅದರಲ್ಲಿ ರವೆ ಯಾವ ರೀತಿ ಹುರ್ಕೋಬೇಕು ಅನ್ನೋದನ್ನು ಅಪ್ಲೋಡ್ ಮಾಡಿದ್ದೀನಿ. ದಯಮಾಡಿ ನೋಡಿ. ನಾನಿಲ್ಲಿ ಪ್ರತಿ ಸರಿನೂ ತಿರ್ಗಾ ತೋರ್ಸೋಕೆ ಹೋಗಿಲ್ಲ, ಯಾಕಂದರೆ ವಿಡಿಯೋ ಲೆಂತ್ ಆಗುತ್ತೆ ಅಂತ. ಅರ್ಧ ಕೆ ಜಿಯಷ್ಟು ಮೈಸೂರು ಬದನೆಕಾಯಿಯನ್ನೇ ತೊಗೊಂಡಿದ್ದೀನಿ, ಯಾಕೆಂದರೆ ವಾಂಗಿಬಾತ್ಗೆ ಬದನೆಕಾಯಿ ಹೆಚ್ಚಾಗಿ ಸಿಗಬೇಕು. ಮೈಸೂರು ಬದನೆಕಾಯಿ ತಗೊಳ್ಳಿ. ಮತ್ತು ಮಾಡೋದಕ್ಕೆ ಕಡಲೆಕಾಯಿ ಎಣ್ಣೆ, ನಾವು ವಾಂಗಿಬಾತ್ ಪುಡಿ ಮಾಡೋದು ತೋರಿಸಿದ್ನಲ್ಲ, ಆ ಪುಡಿ ಮಿಕ್ಕಿತ್ತು, ಅದನ್ನೇ ತೊಗೊಂಡಿದ್ದೀನಿ. ಆಮೇಲೆ ದಪ್ಪ ಮೆಣಸಿನ್ಕಾಯಿ ಒಂದು ಹೆಚ್ಚಿಟ್ಕೊಂಡಿದ್ದೀನಿ, ಈರುಳ್ಳಿ 2 ಹೆಚ್ಚಿಟ್ಕೊಂಡಿದ್ದೀನಿ ಉದ್ದುದ್ದಕ್ಕೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ಒಣಮೆಣಸಿನ್ಕಾಯಿ, ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ, ಹುಳಿಗೆ ಹುಳಿ ಟೊಮೆಟೊ 2, ಮತ್ತು ಹುಣಸೆ ಹುಳಿ, ಅಡಿಗೆ ಅರಿಶಿನ, ಹಾಗೆ ಪುಡಿ ಇಂಗು. ಸಾರಿ, ಅಲ್ಲಿ ನಾನು ದಪ್ಪ ಮೆಣಸಿನ್ಕಾಯಿ ಅಂದ್ಬಿಟ್ಟೆ, ಅದು ಕರಿಬೇವಿನ ಸೊಪ್ಪು. ದಪ್ಪ ಮೆಣಸಿನ್ಕಾಯಿನ ಇಲ್ಲಿ ಬಳಸಿಲ್ಲ. ನೀವು ಧಾರಾಳವಾಗಿ ದಪ್ಪ ಮೆಣಸಿನ್ಕಾಯಿ ಮತ್ತು ಬಟಾಣಿ, ಅವರೆಕಾಳು, ಆಲೂಗೆಡ್ಡೆ ಏನು ಬೇಕಾದರೂ ಬಳಸ್ಬೋದು. ಆದರೆ ಇದಕ್ಕೆ ಕಡಲೆಕಾಯಿ ಎಣ್ಣೆಯಲ್ಲೇ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾನು ಗಾಣದಿಂದ ತೆಗೆದ ಕ್ರಿಯಾ ಫುಡ್ಸ್ರವರ ಕಡಲೆಕಾಯಿ ಎಣ್ಣೆಯನ್ನು ನಾನಿಲ್ಲಿ ಬಳಸ್ತಾ ಇದ್ದೀನಿ. ದಪ್ಪ ತಳದ ಪಾತ್ರೆ ಇಟ್ಕೊಂಡು 5 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದು ಬಂದಿದೆ. ಸಾಸಿವೆ ಜೀರಿಗೆಯನ್ನು ಹಾಕೋತಾ ಇದ್ದೀನಿ. ಅದು ಸಿಡಿತಾ ಇದ್ದಂಗೆ ಕಡಲೆಬೇಳೆ, ಉದ್ದಿನ ಬೇಳೆಯನ್ನು ಸಹ ಹಾಕೊತಾ ಇದ್ದೀನಿ. ಇದೆಲ್ಲ ಸಿಡಿತಾ ಇದ್ದಂಗೆ ಲೋ ಫ್ಲೇಮ್ ಮಾಡ್ಕೊಳ್ಳಿ. ಈಗ ಈರುಳ್ಳಿ, ಕರಿಬೇವು ಮತ್ತು ಒಣಮೆಣಸಿನ್ಕಾಯಿ ಇದಿಷ್ಟನ್ನು ಹಾಕ್ಕೊಂಡು ಬಾಡಿಸ್ಕೊತೀನಿ. ನೋಡಿ, ಇದೆಲ್ಲ ಸ್ವಲ್ಪ ಬಾಡ್ ಬರ್ತಿದ್ದಂಗೆ ನಾನೀಗ ಹೆಚ್ಚಿಟ್ಕೊಂಡಿರ್ತಕ್ಕಂಥ ಅರ್ಧ ಕೆ ಜಿ ಬದನೆಕಾಯನ್ನು ಹಾಕ್ಕೊತಾ ಇದ್ದೀನಿ. ವಾಂಗಿಬಾತ್ ಅಂದರೆ ಬದನೆಕಾಯಿ ಹೆಚ್ಚಿಗೆ ಇರಬೇಕು. ನಾವು ತಿಂತಾ ಇದ್ದರೆ ಬದನೆಕಾಯಿ ನಮಗೆ ಹಲ್ಲಿಗೆ ಸಿಗ್ತಾ ಇರಬೇಕು, ಆ ರೀತಿ ಹಾಕ್ಕೊಳ್ಳಿ. ಒಂದು ಶಾಸ್ತ್ರಕ್ಕೆ ಒಂದು 2-3 ಬದನೆಕಾಯಿ ಹಾಕ್ಕೊಂಬಿಡ್ಬೇಡಿ. ಬದನೆಕಾಯಿ ವಾಂಗಿಬಾತ್ ಅಂದರೆ ಬದನೆಕಾಯಿ ಹೇರಳವಾಗಿ ಕಾಣ್ತಾ ಇರಬೇಕು, ನಮಗೆ ತಿನ್ಬೇಕಾದ್ರೆ ಸಿಗ್ತಾ ಇರಬೇಕು.
ಇದನ್ನೆಲ್ಲ ಒಂದೆರಡು ಸರಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಈಗ ರುಚಿಗೆ ತಕ್ಕಷ್ಟು ನಾನಿಲ್ಲಿ ಕಲ್ಲುಪ್ಪನ್ನು ಬಳಸ್ತಾ ಇದ್ದೀನಿ. ನೀವು ಪುಡಿ ಉಪ್ಪು ಬಳಸೋರು ಪುಡಿ ಉಪ್ಪು ಬಳಸಿ, ಬಟ್ ಆದರೆ ಹೆಚ್ಚಿಗೆ ಕಲ್ಲುಪ್ಪನ್ನೇ ಬಳಸಿ, ಆರೋಗ್ಯಕ್ಕೂ ಸಹ ತುಂಬ ಒಳ್ಳೆಯದು. ಉಪ್ಪು ಹಾಕೋತಾ ಇದ್ದಂಗೆ ಜೊತೆಗೆ ಹೆಚ್ಚಿರ್ತಕ್ಕಂಥ ಟೊಮೆಟೊ, 2 ಹುಳಿ ಟೊಮೆಟೊ ತೊಗೊಂಡಿದ್ದೀನಿ, ಅದನ್ನು ಹಾಕ್ಕೊಂಡಿದ್ದೀನಿ. ಎಲ್ಲ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ತಟ್ಟೆ ಮುಚ್ಚಿದ್ದೆ. ನೋಡಿ, ಆಗಲೇ ಎಷ್ಟು ಬೆಂದು ಬಂದ್ಬಿಟ್ಟಿದೆ. ಈಗ ಅಡಿಗೆ ಅರಿಶಿಣವನ್ನು ಹಾಕೋತಾ ಇದ್ದೀನಿ. ಬದನೆಕಾಯಿ ನಿಮಗೆ ಹಲ್ಲಿಗೆ ಸಿಗೋ ಹಂಗೆ ತಿನ್ನೋರ್ಗಿದ್ರೆ, ಹಲ್ಲಿದ್ರೆ ಬದನೆಕಾಯಿ ಹಲ್ಲಿಗೆ ಸಿಗೋ ಹಂಗೆ ಇಟ್ಕೊಳ್ಳಿ. ನಮ್ಮ ಮನೇಲಿ ನಮ್ಮ ಅಣ್ಣಂಗೆ ಹಲ್ಲಿಲ್ಲದೆ ಇರೋದ್ರಿಂದ ನಾನು ಸ್ವಲ್ಪ ಬೇಯಿಸ್ತಾ ಇದ್ದೀನಿ. ನೋಡಿ, ಈ ಹದಕ್ಕೆ ಎಲ್ಲ ಬಂದಿದೆ. ನಾನು ಸ್ವಲ್ಪ ಬೇಯಿಸಿ ಹಾಕ್ಕೊಂಡಿದ್ದೀನಿ. ಈಗ ನಾನು 3 ಸ್ಪೂನಷ್ಟು ಈ ವಾಂಗಿಬಾತ್ ಪುಡಿಯನ್ನು ಹಾಕ್ಕೊತಾ ಇದ್ದೀನಿ. ವಾಂಗಿಬಾತ್ ಪುಡಿಯನ್ನು ಹಾಕ್ಕೊಂಡ್ಮೇಲೆ ಸ್ಟವ್ನ ಲೋ ಫ್ಲೇಮ್ಗೆ ಇಟ್ಕೊಳ್ಳಿ, ಇಲ್ಲಾಂದರೆ ಹಡಿ ಹತ್ತಿ ಬಿಡುತ್ತೆ. ರುಚಿಗೆ ತಕ್ಕಷ್ಟು ಹುಣಸೆ ಹುಳಿಯನ್ನು ನಾನು ಹಾಕ್ಕೊತಾ ಇದ್ದೀನಿ. ಇದನ್ನೆಲ್ಲ ಹಾಕ್ಕೊಂಡು ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಬೆಲ್ಲ ಮಾತ್ರ ಮರೆಯದೆ ಹಾಕ್ಕೊಳ್ಳೇಬೇಕು. ನೋಡಿ ಸ್ನೇಹಿತರೆ, ಘಮ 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 ಅಂತ ಇದೆ. ಈಗ ಈ ಗ್ಲಾಸಲ್ಲಿ ರವೆ ತೊಗೊಂಡಿದ್ದೆ, ಇದೇ ಗ್ಲಾಸ್ನಲ್ಲಿ ನಾನು 4.5 ಗ್ಲಾಸಷ್ಟು ನೀರು ಹಾಕ್ಕೊತಾ ಇದ್ದೀನಿ. ನೋಡಿ, ಎಣ್ಣೆ ಎಲ್ಲ ಬಿಟ್ಟು ಬಂದಿದೆ. ಈಗ ನೀರು ಹಾಕ್ಕೊಂಡು ನಂತರ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, 4.5 ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ಈಗ ಒಂದು ಕುದಿ ಬಂದ ತಕ್ಷಣ ನೀವು ಹುಳಿ, ಉಪ್ಪು, ಖಾರ ಎಲ್ಲ ಸರಿ ಇದೆಯಾ ನೋಡ್ಕೊಳ್ಳಿ. ನಂತರ ಹುರಿದಿಟ್ಕೊಂಡಿರ್ತಕ್ಕಂಥ ರವೆಯನ್ನು ಕುದಿ ಬಂದ ಮೇಲೆ ಹಾಕ್ಕೋಬೇಕು. ಆಮೇಲೆ ಈಗಾಗಲೇ ಹುಡಿ ಹಿಂಗನ್ನು ಹಾಕ್ಕೊಂಡಿದ್ದೀನಿ, ಅದನ್ನು ವೀಡಿಯೋ ಸ್ಕಿಪ್ ಆಗಿದೆ, ದಯಮಾಡಿ ಕ್ಷಮಿಸಿ. ಪುಡಿ ಹಿಂಗನ್ನು ಮರೆಯದೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸ್ನೇಹಿತರೆ ನೋಡಿ, ನೀರು ಕುದೀತಾ ಇದೆ. ನಾನು ರುಚಿಯನ್ನು ನೋಡಿದೆ, ಹುಳಿ, ಉಪ್ಪು, ಖಾರ, ಸಿಹಿ ಎಲ್ಲ ಕರೆಕ್ಟಾಗಿದೆ. ಈಗ ಹೆಚ್ಚಿಟ್ಕೊಂಡಿರ್ತಕ್ಕಂಥ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಸ್ಟವ್ನ ಲೋ ಫ್ಲೇಮ್ಗೆ ಇಟ್ಕೊಂಡು ನಿಧಾನಕ್ಕೆ ರವೆಯನ್ನು ಸುರ್ಕೊಳ್ಳಿ, ಇಲ್ಲಾಂದರೆ ಮುಖಕ್ಕೆ ಸಿಡಿದು ಬಿಡುತ್ತೆ. ಉಪ್ಪಿಟ್ಟು ಮಾಡಬೇಕಾದ್ರೂ ಅಷ್ಟೇ, ಯಾವುದೇ ಉಪ್ಪಿಟ್ಟಿನ ಪದಾರ್ಥ ಮಾಡಬೇಕಾದ್ರೂ ರವೆಯನ್ನು ಸ್ಟವ್ನ ಲೋ ಫ್ಲೇಮ್ಗೆ ಇಟ್ಕೊಂಡು ನೀವು ರವೆಯನ್ನು ಹಾಕ್ಕೋಬೇಕು. ನೋಡಿ ಸ್ನೇಹಿತರೆ, ಸ್ಟವ್ ಲೋ ಫ್ಲೇಮಲ್ಲೇ ಇದೆ, ರವೆ ಅರಳುತ್ತಾ ಬರ್ತಾ ಇದೆ. ಹೀಗೆ ನಿಧಾನಕ್ಕೆ ಹರಳಬೇಕು, ಇಲ್ಲಾಂದರೆ ಪಟ ಪಟ ಅಂತ ಕುದೀತಾ ಇದ್ದರೆ ಸ್ಟವ್ ಹೈ ಫ್ಲೇಮಲ್ಲಿದ್ದು ನಿಮಗೆ ಕೈಗೆ ಮುಖಕ್ಕೆ ಎಲ್ಲ ಸಿಡಿದು ಬಿಡುತ್ತೆ. ಸ್ನೇಹಿತರೆ, ಈ ಹದಕ್ಕೆ ಗಟ್ಟಿ ಆಯ್ತಾ ಬಂತು. ಈಗ ಒಂದು ತಟ್ಟೆಯನ್ನು ಮುಚ್ಚಿ ನೀರು ತುಂಬಿದ ಒಂದು ಚಂಬನ್ನು ಮೇಲಿಟ್ಟು ಸ್ಟವನ್ನು ಆಫ್ ಮಾಡಿಬಿಡ್ತೀನಿ. ಇದು ದಮ್ ಕಟ್ಟದಂಗೆ ಒಂದು 10 ನಿಮಿಷ ಬಿಟ್ಟು ನಂತರ ತೆಗೆದು ನಿಮಗೆ ತೋರಿಸ್ತೀನಿ. ಸ್ನೇಹಿತರೆ, 10 ನಿಮಿಷ ಆಯಿತು, ಈಗ ತೆಗಿತಾ ಇದ್ದೀನಿ. ನೋಡಿ, ಈಗ ಪ್ಲೇಟ್ನ ಸಹ ತೆಗಿತೀನಿ. ಘಮಘಮಿಸುವ ಬದನೆಕಾಯಿ ರವೆ ವಾಂಗಿಬಾತ್ ರೆಡಿಯಾಗಿದೆ. ಮಾಡೋ ವಿಧಾನ ಸಂಪೂರ್ಣವಾಗಿ ತೋರಿಸಿದ್ದೀನಿ. ನೀವು ಇದ್ರ ಮೇಲೆ ಬೇಕಾದರೂ ತುಪ್ಪ ಹಾಕೋಬೋದು, ಬಟ್ ವಾಂಗಿಬಾತ್ಗೆ ತುಪ್ಪ ಅಷ್ಟು ರುಚಿಸೋಲ್ಲ. ಸಾಕಷ್ಟು ನಾವು ಕಡಲೆಕಾಯಿ ಎಣ್ಣೆಯನ್ನು ಹಾಕಿದ್ದೀವಿ, ಆ ರುಚಿಯೇ ಸಾಕು. ಈಗ ಇದನ್ನು ಸ್ಟೌವಿಂದ ಕೆಳಗಿಳಿದು ಮಿಕ್ಸ್ ಮಾಡಿ ನಿಮಗೆ ತೋರಿಸ್ತೀನಿ. ನೋಡಿ, ಸ್ಟವ್ನಿಂದ ಕೆಳಗಿಟ್ಕೊಂಡು ಸಂಪೂರ್ಣ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಿಂಗೆ ಬದನೆಕಾಯಿ ಕಾಣ್ತಾ ಇರಬೇಕು, ತಿನ್ನೋಕ್ಕೂ ತುಂಬ ಅದ್ಭುತವಾಗಿರುತ್ತೆ. ಒಮ್ಮೆ ಮಾಡ್ತೀರಾ ಅಲ್ವಾ? ಮಾಡಿ ನೋಡಿ, ನನಗೆ ಕಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ತಿಳಿಸಿ. ನಾಳೆ ಮತ್ತೊಂದು ಇಂಟರೆಸ್ಟಿಂಗ್ ವಿಡಿಯೋ ಒಂದಿಗೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರಗಳು. ಜೈಗಣೇಶ.